Adya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ಕುಮಾರ್ ಮಲಹಾಳ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನ ದಾವಣಗೆರೆ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಭೈರಪ್ಪ ಎಚ್ ಡಿ ಅವರು ಚುನಾವಣಾಧಿಕಾರಿಗಳನ್ನು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾಧ್ಯಕ್ಷರಾದಂತಹ ರಾಜಶೇಖರ್ ನಾಗಪ್ಪ ಹಾಗೆ ಶ್ರೀನಿವಾಸ್ ಯುವ ಮೋರ್ಚಾ ಅಧ್ಯಕ್ಷ ಆ, ಹಾಗೆ ಕಡ್ಲೆಪಾಳ್ ಧನಂಜಯ ಸೇರಿದಂತೆ ಇತರರು ಹಾಜರಿದ್ದರು. ಸಾಕಷ್ಟು ಗೊಂದಲಗಳ ಕುರಿತಂತೆ ಆ, ಆದ್ಯ ನ್ಯೂಸ್ನೊಂದಿಗೆ ದಾವಣಗೆರೆ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಭೈರಪ್ಪ ಎಚ್ ಡಿ ಹಾಗೂ ಆ, ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜಶೇಖರ್ ನಾಗಪ್ಪರವರು ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿ ಜಿಲ್ಲೆಯ ಒಂದು ತಾಲೂಕಿನ ಒಂದು ಅಧ್ಯಕ್ಷರ ಆಯ್ಕೆಯನ್ನು ಸಮರ್ಥನೆ ಮಾಡಿಕೊಂಡರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಸರ್, ಈಗ ದಾವಣಗೆರೆ ಜಿಲ್ಲೆಯ ಒಂದು ಬಿ ಜೆ ಪಿ ಇದ್ರೊಳಗಡೆ ಮ್, ಚನ್ನಗಿರಿ ಸೇರಿದಂತೆ ಎಲ್ಲ ಈ ಭಾಗಗಳಲ್ಲೂ ಗೊಂದಲ ಇತ್ತು ಸರ್, ಅಧ್ಯಕ್ಷರ ಆಯ್ಕೆ ಗೊಂದಲ ಇತ್ತು.
ಇಲ್ಲಿ ಬಾ, ಇಲ್ಲಿ ಬಾ.
ಸೊ ಇವತ್ತು ನೀವು ಬಂದು ಅಧ್ಯಕ್ಷರ ಆಯ್ಕೆಯನ್ನು ಸಹ ಮಾಡಿದ್ದೀರಾ. ದಾವಣಗೆರೆಯಲ್ಲಿ ಹಳೆಯ ಬಿ ಜೆ ಪಿ ಮುಖಂಡರಾಗಿರುವಂಥ ಯಶವಂತರಾವ್ ಜಾಧವ್ ಅವರು ಒಂದು ಹೊಸ ಪಟ್ಟಿಯನ್ನು ಹೊರಡಿಸ್ಯಾರ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಸಾಕಷ್ಟು ಜನರಲ್ಲಿ ಗೊಂದಲ ಮೂಡ್ತಾ ಇದೆ ಅಂತ ಹೇಳಿದ್ರು.
ನಾನು ದಾವಣಗೆರೆ ಜಿಲ್ಲಾ ಚುನಾವಣಾಧಿಕಾರಿ ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷ ಆದಂಥ ವಿಜಯೇಂದ್ರ ಅವರು ನೇಮಕ ಮಾಡಿ ಕಳಿಸಿದ ಮೇಲೆ ಇಲ್ಲಿ ಇಬ್ಬರನ್ನ ನಮ್ಮ ಜಿಲ್ಲಾಧ್ಯಕ್ಷರು ಇಬ್ಬರನ್ನ ಹೆಸರು ಕೊಡ್ತಾರೆ. ಒಂದು ನಮ್ಮ ಜಗಳೂರಿನ ಮಾಜಿ ಎಮ್ ಎಲ್ ಎ ಆದಂಥ ರಾಜೇಶ್ ಅವರು, ಇನ್ನೊಂದು ಯಶವಂತರಾವ್ ಜಾಧವ್ ಅವ್ರನ್ನ ಇಬ್ಬರು ಸಹಾಯಕ ಚುನಾವಣಾಧಿಕಾರಿ ಕೊಟ್ಟಿದ್ದಾರೆ. ಅವರು ಕಳೆದ ಎರಡು ತಿಂಗಳಿಂದಲೂ ಸ್ವಲ್ಪ ಕಡಿಮೆ ಕೆಲಸಕ್ಕೆ ಬರ್ತಾಯಿದ್ರು. ಯಶವಂತರಾವ್ ಜಾಧವ್ ಅವರು ಕಡಿಮೆ ಕೆಲಸಕ್ಕೆ ಬರ್ತಾಯಿದ್ರು. ಆದರೆ ರಾಜೇಶ್ ಅವರು ಎಲ್ಲ ಮಾಡಿದರು. ನಮ್ಮ ಎಲ್ಲ ಎಲ್ಲ ಕಡೆ ಸಹಯೋಗಿಗಳು ಅಂತ ಮಾಡಿದ್ವಿ. ಒಂದೊಂದು ಏನು ಚುನಾವಣಾಧಿಕಾರಿ ಇದ್ದಂಗೆ ಒಂದೊಂದು ಮಂಡಲಕ್ಕೆ ಒಬ್ಬರು ಸಹಯೋಗಿ ಅಂತ ಮಾಡಿದ್ವಿ. ಅವ್ರ ಮುಖಾಂತರ ಕೆಲಸ ಮಾಡಿಸಿದ್ವಿ, ಸದಸ್ಯತ್ವ ಮಾಡಿಸಿದ್ವಿ. ನಾವು ಯಶಸ್ವಿ ಸದಸ್ಯತ್ವ ಮಾಡಿದ್ದಾರೆ. ಅದಾದ ನಂತರ ಸಕ್ರಿಯ ಸದಸ್ಯತ್ವ ಮಾಡಿದ್ವಿ. ಅದಾದ ನಂತರ ಬೂತ್ ಸಮಿತಿಗಳು ಮಾಡಿದ್ವಿ. ಅದಾದ ನಂತರ ಆ ಬೂತ್ ಸಮಿತಿ ಅಧ್ಯಕ್ಷರುಗಳ ಕ ಮುಖಾಂತರವಾಗಿ ಮಂಡಲ ಅಧ್ಯಕ್ಷ ನೇಮಕ ಮಾಡಿದ್ವಿ. ಅದನ್ನು ರಾಜ್ಯಕ್ಕೆ ಕಳಿಸ್ಕೊಟ್ಟು ರಾಜ್ಯದಿಂದ ಬಂದಂಥದ್ದನ್ನು ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರಿಗೆ ನಾನು ಹೆಸರನ್ನು ಕೊಟ್ಟಿದ್ವಿ. ಇವತ್ತು ಉದಾಹರಣೆಗೆ ಚನ್ನಗಿರಿ ಮಂಡಲದ್ದು ಶಿವಕುಮಾರ್ ಸ್ವಾಮಿ ಮಲಾಳ್, ಕುಮಾರಸ್ವಾಮಿ ಮಲಾಳ್ ಅವರ ಹೆಸರನ್ನ ಕೊಟ್ಟಿದ್ವಿ. ಹಂಗೆ ಐದು ಮಂಡಲಗಳು ಏನು ಎಲಿಜಿಬಲ್ ಇತ್ತು, ಐವತ್ತಕ್ಕಿಂತ ಹೆಚ್ಚು ಮಂಡಲಗಳಲ್ಲಿ ಸದಸ್ಯತ್ವ, ಸಕ್ರಿಯ ಸದಸ್ಯತ್ವ, ಬೂತ್ ಸಮಿತಿ ಆಗಿತ್ತು, ಅವ್ರು ಮಾತ್ರ ಮಾಡಿದ್ವಿ ನಾವು. ಈಗ ದಾವಣಗೆರೆ ದಕ್ಷಿಣ ಏನು ಯಶವಂತರಾವ್ ಜಾಧವ್ ಇವರು ಇರುವಂಥ ದಕ್ಷಿಣ ಇದೆಯಲ್ಲ, ಅಲ್ಲಿ ಇನ್ನೂ ಎಲಿಜಿಬಲ್ ಬಂದಿಲ್ಲ. ಹಂಗೆ ಹರಿಹರದಲ್ಲಿ ಎಲಿಜಿಬಲ್ ಬಂದಿಲ್ಲ, ಅಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಾವು.
ಅಲ್ಲ ಸರ್
ಇದು ಈಗ ಇವತ್ತು ಅನೌನ್ಸ್ ಮಾಡಿರುವಂಥದ್ದು ನಾವು ಅಧಿಕೃತವಾಗಿ ಕೊಟ್ಟಿದ್ದೀವಿ. ನಾವು ಅನೌನ್ಸ್ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆಗಿರುವಂಥದ್ದು ಅತ್ಯಂತ ಅಧಿಕೃತವಾದಂಥದ್ದು.
ಸರ್ ಈಗ ಒಂದು ಒಂದು ಬಿ ಜೆ ಪಿ ಒಂದು ಶಿಸ್ತಿನ ಪಕ್ಷ ಆಗಿದೆ. ಶಿಸ್ತಿನ ಪಕ್ಷದಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳಾದ ಅವರೊಂದು ಪಟ್ಟಿ ಹೊರಡಿಸೋದು, ಅಧಿಕೃತವಾಗಿ ಅಧ್ಯಕ್ಷರು ನೀವೆಲ್ಲ ಬಂದು ಇಲ್ಲೊಂದು ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಒಂಥರ ಜನರಲ್ಲಿ ಮತ್ತೆ ಒಂದು ಕಾರ್ಯಕರ್ತರಲ್ಲಿ ಗೊಂದಲ ಮಾಡಲ್ವಾ?
ಅದೇ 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 ಆ ಪ್ರತಿಯೊಂದು ಪ್ರತಿಯೊಂದು ಇನ್ಸಿಡೆಂಟನ್ನು ಕೂಡ ಇವತ್ತು ನಡೆದಿರುವಂಥದ್ದನ್ನು ರಾಜ್ಯಾಧ್ಯಕ್ಷರಿಗೆ ತಿಳಿಸಿದ್ವಿ ನಾವು. ನಾನು ಚುನಾವಣಾಧಿಕಾರಿಯಾಗಿ ನಮ್ಮ ಗಣೇಶ್ ಕಾರ್ಣಿಕ್ ಅವರು ರಾಜ್ಯ ಚುನಾವಣಾಧಿಕಾರಿ ತಿಳಿಸಿದ್ವಿ. ಅದ್ರ ಮುಖಾಂತರ ರಾಜ್ಯಾಧ್ಯಕ್ಷ ತಿಳಿಸಿದ್ದಾರೆ. ರಾಜ್ಯಾಧ್ಯಕ್ಷರು ಏನು ಕ್ರಮ ತಗೊಳ್ಬೇಕು ಅದನ್ನ ಮಾಡ್ತಾರೆ, ಏನು ಶಿಸ್ತು ತಗೊಳ್ಬೇಕು ತಗೊಳ್ತಾರೆ, ಮತ್ತೆ ಕರೆದು ಮಾತಾಡಿಸುವಂಥ ಕೆಲಸ ಮಾಡ್ತಾರೆ.